ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ದಿನ ಮತ್ತೊಂದು ಬಹುಮುಖ್ಯವಾದ ಶ್ಲೋಕಗಳೊಂದಿಗೆ ನಾನು ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ಜೀವನದಲ್ಲಿ ಶತ್ರುಗಳಿದ್ದೇ ಇಲ್ಲದೆ ಇರ್ತಕ್ಕಂಥವ್ರು ಯಾರೂ ಇಲ್ಲ ಈ ಪ್ರಪಂಚದಲ್ಲಿ. ಶತ್ರುಗಳು ಪ್ರತಿಯೊಬ್ಬರಿಗೂ ಇದ್ದೇ ಇರ್ತಾರೆ. ಆ ಥರ ಕೆಲವರೇ ಕೆಲವರು ಅಜಾತ ಶತ್ರುಗಳಾಗಿರ್ತಾರೆ, ಶತ್ರುಗಳು ಇಲ್ಲದೆ ಇರ್ತಕ್ಕಂಥವರು. ಅಂತಹ ಶತ್ರುನಾಶಕ ಮಂತ್ರ ನಾನು ನಿಮ್ಮೊಂದಿಗೆ ಹೇಳ್ಕೊಳ್ಳೋಕ್ಕೆ ಅಂತ, ಶೇರ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇದು ಬಹುಮುಖ್ಯವಾದ ಮಂತ್ರ ಇದು. ಇದನ್ನ ಶತ್ರುನಾಶಕ ಮಂತ್ರ ಅಂತ ಹೇಳಿದ ತಕ್ಷಣ ಶತ್ರುತ್ವ ನಾವೇನು ಅಂತ ಅನ್ಕೊಳ್ತೀವಿ ಅಂತ ಹೇಳಿದ್ರೆ ಶತ್ರು ಆ ಸಂಹಾರ ಆಗುತ್ತೆ ಹಾಗೆ ಹೀಗೆ ಅಂತೆಲ್ಲ ಭಾವಿಸ್ತೀವಿ. ಹಾಗಾಗೋದಿಲ್ಲ. ಆ ಶತ್ರುತ್ವ ಅನ್ನೋದು ಏನಿರುತ್ತೆ ಅದು ಹೊರಟೋಗುತ್ತೆ. ಅದು ಶತ್ರುನಾಶಕ ಮಂತ್ರ ಆಗಿದೆ ಇದು. ಇದನ್ನು ನಾನು ನಿಮ್ಮೊಂದಿಗೆ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಆ ಶ್ಲೋಕ ಈ ಈ ರೀತಿ ಬರುತ್ತೆ. ಓಂ ಹ್ರೀಂ ಶ್ರೀಂ ಜ್ವಾಲಾಮುಖಿ ಮಮ ಶತ್ರು ಭಕ್ಷಯ ಭಕ್ಷಯ ಹೂ ಫಟ್ ಸ್ವಾಹ. ಓಂ ಹ್ರೀಂ ಶ್ರೀಂ ಜ್ವಾಲಾಮುಖಿ ಮಮ ಶತ್ರು ಭಕ್ಷಯ ಭಕ್ಷಯ ಹೂ ಫಟ್ ಸ್ವಾಹ. ಓಂ ಹ್ರೀಂ ಶ್ರೀಂ ಜ್ವಾಲಾಮುಖಿ ಮಮ ಶತ್ರು ಭಕ್ಷಯ ಭಕ್ಷಯ ಹೂ ಫಟ್ ಸ್ವಾಹ. ಈ ಮಂತ್ರನ ನೂರೆಂಟು ಬಾರಿ ಜಪ ಮಾಡಬೇಕು. ದಿನಕ್ಕೆ ನೂರೆಂಟು ಬಾರಿ ಜಪ ಮಾಡೋದ್ರಿಂದ ಶತ್ರುಗಳು ಯಾರಿರ್ತಾರೆ ಅವರೊಂದಿಗೆ ಶತ್ರುತ್ವ ಹೋಗಿ ಮಿತ್ರತ್ವ ಆಗುತ್ತೆ. ಆ ಶತ್ರುತ್ವ ಅನ್ನೋದು ನಾಶ ಆಗುತ್ತೆ. ಇದು ಶತ್ರುನಾಶಕ ಮಂತ್ರ. ಇದು ಅತ್ಯಂತ ಅಮೂಲ್ಯವಾದ ಮಂತ್ರಗಳು. ಇದನ್ನ ನಾನೇನೋ ನಿಮ್ಗೆ ನಿಮ್ಮ ಜೊತೆ ನಿಮ್ಮ ಸಮಯ ಕಳಿಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರೋವಂಥ ವಿಷಯ ಅಲ್ಲ ಇದು. ಬಹಳ ವರ್ ಇದು ಕೆಲಸ ಮಾಡೇ ಮಾಡುತ್ತೆ. ಖಂಡಿತ ಇದನ್ನು ಜಪ ಮಾಡಿ ಶ್ರದ್ಧೆಯಿಂದ ಹೇಳ್ಕೊಂಡ್ರೆ ಖಂಡಿತ ಶತ್ರುತ್ವವಾಗಿ ಮಿತ್ರತ್ವ ಬೆಳೆಯುತ್ತೆ. ಮತ್ತೊಮ್ಮೆ ಇನ್ನೊಂದು, ಜೀವನದಲ್ಲಿ ಯಾರಿಗೆ ನೆಮ್ಮದಿ ಬೇಡ ಹೇಳಿ? ಇಡೀ ಪ್ರಪಂಚದಲ್ಲಿ ಮನುಷ್ಯನಿಗೆ ಬೇಕಾಗಿರೋರು ಏನು ಹೇಳಿ? ನೆಮ್ಮದಿ ತಾನೆ. ಆ ನೆಮ್ಮದಿಗೆ ಆಗಿ ಮನಃಶಾಂತಿ ಮಂತ್ರ ಅಂತ ಹೇಳ್ಬಿಟ್ಟು, ಏನಿಲ್ಲ ಅಂದ್ರೂ ಮನುಷ್ಯನಿಗೆ ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಜುಟ್ಟಿಗೆ ಮಲ್ಲೆ ಮಲ್ಲಿಗೆ ಹೂವು ಇಲ್ಲ ಅಂದ್ರೂ ಪರವಾಗಿಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೂ ಅಷ್ಟೇ ಮನಃಶಾಂತಿ ಅನ್ನೋದು ಬಹಳ ಮುಖ್ಯವಾಗಿ ಬೇಕಾಗಿರ್ತ ಬೇಕಾಗಿರ್ತಕ್ಕಂಥದ್ದು. ಅಂತಹ ಮನಃಶಾಂತಿಗಾಗಿ ನಾವು ಓ ಏನು ಇದನ್ನು ಹೇಳ್ಕೊಂಡ್ಬಿಟ್ರೆ ಬರುತ್ತಾ ಹಾಗೆ ಹೀಗೆ ಹಾಸ್ಯ ಮಾಡ್ದಿರ ಅದನ್ನು ಶ್ರದ್ಧೆಯಿಂದ ಹೇಳ್ಕೊಂಡ್ರೆ ಖಂಡಿತ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಪ್ರತಿಯೊಬ್ಬರಿಗೂ ಅಷ್ಟೇ, ಒಂದಲ್ಲ ಒಂದು ಪ್ರತಿದಿನ ಎಂತೆಂಥ ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಆ ಸಮಸ್ಯೆಗಳ ಮಧ್ಯೆ ಅಯ್ಯೋ ನೆಮ್ಮದಿನೇ ಇಲ್ಲಪ್ಪ, ನೆಮ್ಮದಿ ಇಲ್ಲದೆ ಇರೋ ಜೀವನ ಆಗೋಗಿದೆ ಅಂತ ಹೇಳ್ಬಿಟ್ಟು ನಾವು ಎಷ್ಟು ದೇವ್ರ ಹತ್ರ ಮೊರೆ ಹೋಗ್ತಾ ಇರ್ತೀವಿ, ಅಂದ್ಕೊಳ್ತಾ ಇರ್ತೀವಿ, ದಿನನಿತ್ಯ ಅದನ್ನು ಹೇಳ್ಕೊತಾ ಇರ್ತೀವಿ, ಅಯ್ಯೋ ನೆಮ್ಮದಿ ಇಲ್ವಲ್ಲ ನಮ್ಮ ಜೀವನದಲ್ಲಿ, ಹಿಂಗಾಯ್ತಲ್ವ ಹಂಗಾಯ್ತಲ್ವ ಅಂತ ಹೇಳ್ಬಿಟ್ಟು ಅಂತ. ಇದನ್ನು ಹೇಳ್ಕೊಂಡ್ರೆ ಎಷ್ಟೇ ಕಷ್ಟಗಳಲ್ಲಿ ಎಷ್ಟೇ ಇದರಲ್ಲಿ ಮನಸ್ಸಿಗೆ ಸ್ವಲ್ಪ ನಿರಾಳ ಆಗುತ್ತೆ ಈ ಶ್ಲೋಕನ ಹೇಳ್ಕೊಳ್ಳೋದ್ರಿಂದ. ಇದು ತುಂಬ ಸರಳವಾಗಿರ್ತಕ್ಕಂಥದ್ದು. ಇದನ್ನು ಅಷ್ಟೇ ನಾವು ನೂರೆಂಟು ಬಾರಿ ಜಪ ಮಾಡಬೇಕಾಗತ್ತೆ, ಮೂರು ಹೊತ್ತು ಜಪ ಮಾಡಬೇಕಾಗತ್ತೆ. ಆ ಮಂತ್ರ ಯಾವುದು ಅಂತ ಹೇಳಿದ್ರೆ ಓಂ ಕ್ಷೌಂ ಕ್ಷೌಂ ಸ್ವಾಹ, ಓಂ ಕ್ಷೌಂ ಕ್ಷೌಂ ಸ್ವಾಹ, ಓಂ ಕ್ಷೌಂ ಕ್ಷೌಂ ಸ್ವಾಹ. ಇದನ್ನು ತ್ರಿಸಂಧ್ಯೆಗಳಲ್ಲಿ ನಾವು ಮೂರು ಹೊತ್ತು ಅಂತ ಹೇಳಿದ್ರೆ ತ್ರಿಸಂಧ್ಯೆ ತ್ರಿಸಂಧ್ಯೆ ಅಂತ ಹೇಳಿಬಿಟ್ಟು ಹೇಳ್ತೀವಿ. ಇದನ್ನು ನೂ ಮೂರು ಹೊತ್ತುಗಳಲ್ಲಿ ನಾವು ನೂರೆಂಟು ಬಾರಿ ಜಪ ಮಾಡೋದ್ರಿಂದ ಮನಸ್ಸಿಗೆ ಅಂದರೆ ತುಂಬ ದುಃಖ ಇರುತ್ತೆ, ತುಂಬ ಕೆಲಸದ ಒತ್ತಡ ಇರುತ್ತೆ, ತುಂಬ ಅಸಹಾಯಕ ಪರಿಸ್ಥಿತಿಗಳಲ್ಲಿ ಇರ್ತೀರ, ಮನಸ್ಸಿಗೆ ನೆಮ್ಮದಿನೇ ಇರೋದಿಲ್ಲ. ಅಂಥವ್ರು ಇದನ್ನು ತ್ರಿಸಂಧ್ಯೆಗಳಲ್ಲಿ ಮೂರು ಹೊತ್ತು ಹೇಳ್ಕೊಂಡ್ರೆ, ನೂರೆಂಟು ಬಾರಿ ಜಪ ಮಾಡಿದ್ರೆ ಖಂಡಿತ ಅವರಿಗೆ ಮನಃಶಾಂತಿ ಸಿಗುತ್ತೆ. ನಮಸ್ಕಾರ. ಇದನ್ನು ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಈ ಅಮೂಲ್ಯವಾದ ಮಂತ್ರನ ಎಲ್ಲರೊಂದಿಗೆ ಹಂಚ್ಕೊಳ್ಳಿ, ಹೇಳಿ, ಇನ್ನೊಬ್ಬರಿಗೆ ಹೇ ಶೇರ್ ಮಾಡ್ಕೊಳ್ಳಿ. ನಿಮಗೆ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಇಂದು ಕಡೆ ಕಾರ್ತಿಕ ಸೋಮವಾರ. ಕಾರ್ತಿಕ ಮಾಸವೇ ಅತ್ಯಂತ ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಮಾಸ. ಸಾಧ್ಯವಾದರೆ ಹರಿಹರ ದೇವಾಲಯಗಳಲ್ಲಿ ದೀಪಗಳನ್ನು ಹಚ್ಚೋಕ್ಕೆ ಪ್ರಯತ್ನ ಪಡಿ. ಹಚ್ಚಿದ್ರೆ ಬಹಳ ಒಳ್ಳೆಯದು, ಇಡೀ ಕುಟುಂಬಕ್ಕೂ ಎಲ್ಲದಕ್ಕೂ ಒಳ್ಳೆಯದಾಗತ್ತೆ. ಹಾಗೆಯೇ ಕಾರ್ತಿಕ ಪುರಾಣದ ಪ್ರವಚನ ಕೇಳೋದ್ರಿಂದ ಕೂಡ ನಮ್ಮ ಎಲ್ಲ ಪಾಪಗಳು, ಪೂರ್ವಜನ್ಮದ ಪಾಪಗಳು ಮತ್ತು ಈ ಜನ್ಮದ ಪಾಪಗಳೆಲ್ಲ ತೊಲಗಿ ನಮಗೆ ಮೋಕ್ಷ ಲಭಿಸುತ್ತೆ. ಖಂಡಿತ ಪ್ರತಿಯೊಬ್ಬರು ದೇವಾಲಯಗಳಲ್ಲಿ ದೀಪಗಳನ್ನು ಹಚ್ಚೋದನ್ನು, ಹರಿಹರ ದೇವಾಲಯಗಳಲ್ಲಿ ದೀಪ ಹಚ್ಚೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ಸ್ ಕೂಡ ಮಾಡಿ ಖಂಡಿತ. ನಮಸ್ಕಾರ.